ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. Dharmasthala ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತು ಮತ್ತೆ ದೂರನ್ನು ಸಲ್ಲಿಸಿರೋ girish mattannavar ಕೆಲವು ಅಚ್ಚರಿ ವಿಷಯಗಳನ್ನು ಹಂಚಿಕೊಂಡಿದ್ದಾರೆ. ಅಸಲಿಗೆ Dharmasthalada ಸುತ್ತಮುತ್ತ ದಫನ್ ಮಾಡಲಾಗಿರೋ ಅನೇಕ ಮೃತದೇಹಗಳಿಗೆ ಸಂಬಂಧಪಟ್ಟಂತೆ ಕೆಲವು ಸಂಶಯಗಳಿದ್ದು ಅವುಗಳನ್ನು ಮಾಧ್ಯಮಗಳ ಮುಂದೆ ತರೋ ಪ್ರಯತ್ನವನ್ನು ಅವರು ಮಾಡಿರೋದು. ಇನ್ನು ಈ ಕೇಸ್ಗೆ ಸಂಬಂಧಪಟ್ಟಂತೆ SITಗೂ ಕೂಡ ದೂರನ್ನು ಸಲ್ಲಿಸಲಾಗಿದ್ದು, ಸೌಜನ್ಯ ಅವರ ತಾಯಿ ಕುಸುಮಾವತಿ ಮತ್ತು girish mattannavar ಸೇರಿ ನನ್ನ ಮಗಳಾದಂಥ ಸೌಜನ್ಯಾಳಿಗೂ ಕೂಡ ಇದೇ ರೀತಿಯ ಅನ್ಯಾಯ ಆಗಿದೆ ಅಂತ ಹೇಳಿ ಕುಸುಮಾವತಿ SIT ಅವರ ಗಮನಕ್ಕೆ ತಂದಿದ್ದಾರೆ. ಸ್ನೇಹಿತರೆ, ಇಲ್ಲಿ ಬಹಳಷ್ಟು ಗಮನಿಸಬೇಕಾದಂಥ ಅಚ್ಚರಿ ಅಂಶಗಳು ಕೂಡ ಇದೆ. ಅದನ್ನು ನಾವು ಕೂಲಂಕುಷವಾಗಿ ನ್ಯಾಯಸಮ್ಮತವಾಗಿಯೂ ಕೂಡ ನೋಡಬೇಕಾಗತ್ತೆ. ಅನೇಕ ವಿಷಯಗಳನ್ನು ಕೇವಲ ನಾವು ಬಯಾಸ್ಡಾಗಿ ನೋಡೋದಕ್ಕಿಂತ ಇದನ್ನು ತುಂಬ ನ್ಯೂಟ್ರಲ್ ಆಗಿ ಇಟ್ಕೊಂಡು ನೋಡಿದಾಗ ಅನೇಕ ಅಚ್ಚರಿ ಮಾಹಿತಿಗಳು ಕೆಲವೊಬ್ಬರಿಗೆ ಸಿಗಬಹುದು. ಯಾಕೆಂದರೆ 1990ರಿಂದ 2021ರವರೆಗೆ Dharmasthala ಹಾಗೂ ಸುತ್ತಮುತ್ತ ಪತ್ತೆಯಾಗಿರೋ ಕನಿಷ್ಠ 74 ಅನ್ಯಾಚುರಲ್ ಡೆಡ್ ಬಾಡೀಸ್ಗಳನ್ನು ಹೂತಿರೋ ಬಗ್ಗೆಯೇ ಸ್ಫೋಟಕ ಸತ್ಯವೊಂದನ್ನು ಹಂಚಿಕೊಂಡಿರೋದು. ಈ ಮೃತದೇಹಗಳೆಲ್ಲ ಪತ್ತೆಯಾದ ದಿನವೇ ಸಮಾಧಿ ಮಾಡಲಾಗಿರೋದು. ಇದು ಔಪಚಾರಿಕವಾಗಿ ಪಂಚಾಯತ್ನಲ್ಲಿರೋ ಸ್ಪಷ್ಟ ದಾಖಲೆಗಳು. ದಾಖಲೆಗಳ ಆಧಾರದಲ್ಲಿ ಈ ಅಚ್ಚರಿ ಸತ್ಯಗಳನ್ನು ರಿವೀಲ್ ಮಾಡಲಾಗ್ತಾ ಇದೆ. ಆ ಮೃತದೇಹಗಳು ಪತ್ತೆಯಾದ ದಿನವೇ ದಫನ್ ಮಾಡಿರೋ ಪ್ರಕ್ರಿಯೆಗಳೇನಿದೆ, ಪ್ರೊಸೀಜರ್ ಏನಿದೆ, ಅದನ್ನು ಸರಿಯಾದ ಪ್ರಕ್ರಿಯೆಯನ್ನು ಅವರು ಅನುಸರಿಸಿದ್ದಾರಾ ಅಥವಾ ಸುಳ್ಳು ದಾಖಲೆಗಳನ್ನು ನೀಡಿ ದಫನ್ ಮಾಡಲಾಗಿದೆಯಾ, ಅಥವಾ FSL test ಮಾಡಲಾಗಿದೆಯಾ, ಕಾನೂನು ಶಿಷ್ಟಾಚಾರಗಳನ್ನು ಪಾಲನೆ ಮಾಡಲಾಗಿದೆಯಾ, ಪ್ರೋಟೋಕಾಲ್ಸ್ನೇನಾದರೂ ಪಾಲನೆ ಮಾಡಿಯೇ ದಫನ್ ಮಾಡಿದ್ದಾರಾ? ಎಲ್ಲ ಗಂಭೀರ ಪ್ರಶ್ನೆಗಳು ಹಲವು ಅನುಮಾನಗಳನ್ನು ಹುಟ್ಟಿಸ್ತಾ ಇರೋದು. ಯಾಕೆಂದರೆ ಸಿಕ್ಕ ದಿನವೇ ದಫನ್ ಮಾಡ್ತಾರೆ ಅಂದರೆ ಅಷ್ಟು ಬೇಗನೆ ಅದು FSL report ಬಂದಿದೆಯಾ, ಮರಣೋತ್ತರ ಪರೀಕ್ಷೆಯೂ ಕೂಡ ಆಗಿದೆಯಾ, ಅವೆಲ್ಲವನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಅದು ಒಂದು ಎರಡು ಅಲ್ಲ, 74 ಅನ್ಯಾಚುರಲ್ ಅಪರಿಚಿತ ಮೃತದೇಹಗಳು, ಶವಗಳು. ಸದ್ಯ ವ್ಯಕ್ತವಾಗ್ತಾ ಇರತಕ್ಕಂಥ ಅನುಮಾನಗಳಲ್ಲಿ Dharmasthala ಹಾಗೂ ಸುತ್ತಮುತ್ತ ಒಟ್ಟಾರೆಯಾಗಿ 72 ಮೃತದೇಹಗಳನ್ನು ಸಿಕ್ಕ ದಿನವೇ ಹೂಳಲಾಗಿದ್ದರೆ, ಇನ್ನು 2 ಶವಗಳನ್ನು 2018ರಲ್ಲಿ ಪತ್ತೆಯಾದ ಹಾಗೂ 2018ರಲ್ಲಿ ಇನ್ನೊಂದು ಡೇಟ್ನಲ್ಲಿ ಪತ್ತೆಯಾದ ಮತ್ತೊಂದು ಶವವನ್ನು ಒಂದೇ ದಿನ KS Hegde ಸ್ಮಶಾನದಲ್ಲಿ ಸಮಾಧಿ ಮಾಡಲಾಗಿರೋದು. KS Hegde ಸ್ಮಶಾನಕ್ಕೂ ಈ ಒಂದು ಅಪರಿಚಿತ ಶವಗಳಿಗೂ ಎಲ್ಲಿಂದೆಲ್ಲಿಯೇ ಸಂಬಂಧ. ಒಂದು ಫ್ರೀಸರ್ಗೆ ಕಳಿಸ್ಕೊಟ್ಲಾಗಿರುತ್ತೆ, ಓಕೆ, ಅದನ್ನು ಎಲ್ಲರೂ ಕೂಡ ಅಕ್ಸೆಪ್ಟ್ ಮಾಡಬೇಕು. ಆದರೆ ಖಾಸಗಿ ಆಸ್ಪತ್ರೆಗೆ ಸೇರಿದ ಸ್ಮಶಾನದಲ್ಲಿ ಮೃತದೇಹಗಳನ್ನು ಯಾಕೆ ಹೂಳಲಾಗಿದೆ ಅನ್ನೋ ಶಾಕಿಂಗ್ ಸಂಗತಿ ಹಲವು ಗೊಂದಲಗಳನ್ನು ಕೂಡ ಉಂಟು ಮಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರೆಸ್ ಮೀಟನ್ನು ಕೂಡ ಮಾಡಿ ಇದನ್ನು ವಿವರಣೆ ಕೊಡೋ ಪ್ರಯತ್ನವನ್ನು ಇವತ್ತು ಗಿರೀಶ್ ಅವರು ಮಾಡ್ತಾ ಇದ್ದಿದ್ದು. ಖಾಸಗಿ ಆಸ್ಪತ್ರೆಯಲ್ಲಿ ಯಾವ ವಿಷಯಕ್ಕೆ ದಫನ್ ಮಾಡಲಾಗಿದೆ ಅನ್ನೋ ಮಾಹಿತಿಯನ್ನು ಪಂಚಾಯತ್ ದಾಖಲೆಗಳಲ್ಲಿ ಉಲ್ಲೇಖವನ್ನೇ ಮಾಡಲಾಗಿಲ್ಲ. ಯಾಕೆ ನಾವಲ್ಲಿ ಮಾಡಿದ್ವಿ ಅನ್ನೋದನ್ನು ಪಂಚಾಯತ್ ರಿಪೋರ್ಟ್ಸ್ಗಳಲ್ಲಿ, ರೆಕಾರ್ಡ್ಸ್ಗಳಲ್ಲಿ ಇರಬೇಕಿತ್ತು, ಅದು ಕೂಡ ಇಲ್ಲ. ಅದ್ರ ಬಗ್ಗೆ ರಿಜಿಸ್ಟರ್ನಲ್ಲಿ ಕೂಡ ಬರೆಯಲಾಗಿಲ್ಲ.
ಆಸ್ಪತ್ರೆ ಒಂದು ಕಡೆ KS Hegde hospital ಬೆಳ್ತಂಗಡಿಯಿಂದ ಸುಮಾರು 60 ಕಿಲೋಮೀಟರ್ ದೂರದಲ್ಲಿದೆ. ಹಾಗೂ ಅಷ್ಟು ದೂರದ ಆಸ್ಪತ್ರೆಗೆ ಯಾಕೆ ಕಳಿಸಿಕೊಡ್ಲಾಯಿತು ಅನ್ನೋ ಅನುಮಾನಗಳು, ಗೊಂದಲಗಳ ಬಗ್ಗೆ ಈಗಾಗಲೇ ಮಾತನಾಡಲಾಗಿದೆ. ಇನ್ನು ಪಂಚಾಯತ್ ಒಂದೇ ದಿನ ಹೂಳಾಗಿದ್ದರೂ ಕೂಡ ಯಾವ ಸಮಾಧಿ ಸ್ಥಳದಲ್ಲಿ ನಾವು ಹೂತಿದ್ದೀವಿ, 72 ಮೃತದೇಹಗಳನ್ನು ಹೂತಿರೋದು ಎಲ್ಲಿ ಹೂತಿದ್ದೀವಿ, ಆ ಮಾರ್ಕಿಂಗನ್ನಾದರೂ ಮಾಡಬೇಕಿತ್ತು. ಅದು ಕೂಡ ಇನ್ನೂ ಹಲವು ಅನುಮಾನಗಳನ್ನು ಮೂಡಿಸ್ತಾ ಇರೋದು. ಇನ್ನು ಈ ವಿಷಯವನ್ನು ಈಗ ಸಂತ್ರಸ್ತೆ ಸೌಜನ್ಯಾಳ ತಾಯಿ ಕುಸುಮಾವತಿ SIT ಗಮನಕ್ಕೂ ಕೂಡ ತಂದಿದ್ದಾರೆ. ಯಾಕೆಂದರೆ ಸೌಜನ್ಯಾಳನ್ನು 2012ರಲ್ಲೂ ಕೂಡ ಇದೇ ರೀತಿಯ ಕ್ರೂರವಾಗಿ ಪ್ರಾಣವನ್ನು ತೆಗೆಯಲಾಯಿತು. ಒಂದು ಕಡೆ ಕುಸುಮಾವತಿ ಶನಿವಾರ SITಗೆ ಸಲ್ಲಿಸಿದಂಥ ಅರ್ಜಿಯಲ್ಲೂ ಕೂಡ ಈ ಅನುಮಾನಾಸ್ಪದ ಸಾವುಗಳ ತನಿಖೆಯನ್ನು ನಡೆಸಿ ನ್ಯಾಯ ಒದಗಿಸಬೇಕು ಅಂತೇಳಿ ರಿಕ್ವೆಸ್ಟ್ ಮಾಡಿಕೊಂಡಿರೋದು. ಕುಸುಮಾವತಿಯ ಅರ್ಜಿಯಲ್ಲಿ ತನ್ನ ಅಪ್ರಾಪ್ತ ಮಗಳಿಗೂ ಕೂಡ ಇದೇ ಸ್ಥಿತಿ ಎದುರಾಗಿರ್ಬೋದು ಅಂತ ಹೇಳಲಾಗ್ತಾ ಇದೆ. ಯಾಕೆ ಅಂದರೆ ನೋಡಿ, ಅವತ್ತು ಇದೇ ಮೃತದೇಹ, ಸೌಜನ್ಯಾಳ ಮೃತದೇಹ ಸಿಕ್ಕಾಗ ಅವತ್ತೇ ತರಾತುರಿಯಲ್ಲಿ ಪೊಲೀಸ್ನವರು ಅದನ್ನು ಸುಟ್ಟು ಹಾಕುವ ಕೆಲಸವನ್ನು ಕೂಡ ಮಾಡಿಬಿಟ್ರು. ಯಾವ ಕಾರಣಕ್ಕೆ? ಸಾಕ್ಷ್ಯ ನಾಶಕ ಅಥವಾ ಇಲ್ಲಿವರೆಗೂ ಕೂಡ ಇದೇ ರೀತಿಯಾದಂಥ ಅನುಕರಣೆಯನ್ನು ಮಾಡ್ಕೊಳ್ತಾ ಬಂದ ಕಾರಣಕ್ಕೆ ಈ ರೀತಿಯಾಗಿ ಮಾಡಿಬಿಟ್ರ? ಇಲ್ಲಿ ಯಾರು ಚೀಟ್ ಮಾಡ್ತಾ ಇರೋದು, ಯಾರು ಪೊಲೀಸ್ನವರ, ಪಂಚಾಯತ್ನವರ, ಎಲ್ಲವೂ ಕೂಡ ತುಂಬ ನಿಗೂಢವಾಗ್ತಾ ಇದೆ ಅಂತ ನೋಡಿ. ಇನ್ನೊಂದು ಕಡೆ ಅರ್ಜಿಯಲ್ಲಿ ಅವ್ರು ಮೆನ್ಷನ್ ಮಾಡಿದ್ದಾರೆ, ಈ ಸಿಕ್ಕಿರ್ತಕ್ಕಂಥ ಅಪರಿಚಿತ ಶವಗಳು ಎಲ್ಲೆಲ್ಲಿ ಸಿಕ್ಕಿದಾವೆ ಅಂತ. ಒಂದು ನೇತ್ರಾವತಿ ನದಿ, ಸ್ನಾನಘಟ್ಟ, Dharmasthala ಬಸ್ ನಿಲ್ದಾಣ, ಪಾರ್ಕಿಂಗ್ ಪ್ರದೇಶ, ಬಾಹುಬಲಿ ಬೆಟ್ಟ ಬಳಿ ಇರತಕ್ಕಂಥ ಕಾಡಿನ ಪ್ರದೇಶಗಳು, ವಿವಿಧ ಸ್ಥಳಗಳಲ್ಲಿ ಅವರು ಸಿಕ್ಕಿರ್ತಕ್ಕಂಥ ಮೃತದೇಹಗಳು. ಅದರಲ್ಲಿ 5 ಜನ ಭಿಕ್ಷುಕರಿದ್ದಾರೆ ಅಥವಾ ಗುರುತಿಸಲಾಗದಂಥ ವ್ಯಕ್ತಿಗಳು ಅಂತ ಹೇಳಿ. ಇನ್ನು 74 ಪ್ರಕರಣಗಳನ್ನು ಇದೇ ರೀತಿಯಾಗಿ ಗುರುತಿಸಲಾಗದಂಥ ವ್ಯಕ್ತಿಗಳು ಅಂತ ಹೇಳಿ ಅದನ್ನು ಪಟ್ಟಿ ಮಾಡಲಾಗಿರೋದು. ಪ್ರತಿಯೊಂದು ನಮೂದು ಪತ್ತೆಯಾದ ದಿನಾಂಕ ಮತ್ತು ಸಮಾಧಿ ಮಾಡಿದಂಥ ದಿನಾಂಕ ಯಾವತ್ತು ಸಿಗುತ್ತೆ ಅವತ್ತೇ ಅದನ್ನು ದಫನ್ ಮಾಡಲಾಗಿದೆ ಅನ್ನೋ ಡೇಟನ್ನು ಖಾತರಿ ಪಡಿಸ್ತಾ ಇರೋದು. ಇನ್ನು ಹೆಚ್ಚಿನ ಪ್ರಕರಣಗಳಲ್ಲಿ Dharmasthala ಪೊಲೀಸ್ನವರು ಅದೇ ದಿನ ಗ್ರಾಮ ಪಂಚಾಯತಿಗೆ ಅಧಿಕೃತ ಪತ್ರಗಳ ಮುಖಾಂತರವಾಗಿಯೇ ಮಾಹಿತಿ ಕೊಟ್ಟಿದ್ದಾರೆ. ಹಾಗಾಗಿ ವಿಸ್ತೃತವಾದಂಥ ತನಿಖೆ, ಮರಣೋತ್ತರ ಪರೀಕ್ಷೆಯ ವಿವರಗಳು ಹಾಗೂ ಗುರುತಿಸುವಿಕೆಯ ಪ್ರಯತ್ನವನ್ನು, ಆ ಗುರುತನ್ನು ಪತ್ತೆ ಮಾಡುವಂಥ ಪ್ರಯತ್ನವನ್ನು ಅದನ್ನು ಉಲ್ಲೇಖ ಮಾಡದೆ ತಕ್ಷಣ ಯಾಕೆ ಸಮಾಧಿ ಮಾಡಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ ಅನ್ನೋ ಅನುಮಾನಗಳು ದಟ್ಟವಾಗಿ ಕಾಡ್ತಾ ಇರೋದು. ನೋಡಿ, ಈಗ ಸಿಕ್ಕಿರೋ ದಾಖಲೆಗಳು 1990ರಿಂದ 2021ರವರೆಗಿನ ಪೀರಿಯಡ್, ಅಂದರೆ ಒಂದು 3 ದಶಕಗಳ ಕಾಲ ನಡೆದಂಥ ನಿಗೂಢ ಸಾವುಗಳು ಅಂತ ಅನ್ಲಾಗ್ತಾ ಇದೆ. ನದಿಗಳು, ನದಿ ಪಾತ್ರದ ಜಾಗ, ದೇವಸ್ಥಾನದ ಆವರಣ ಮತ್ತು ಸಾರ್ವಜನಿಕ ಪ್ರದೇಶಗಳಿಂದ ಹೊರತೆಗೆಯಲಾದಂಥ ಶವಗಳನ್ನು ತ್ವರಿತವಾಗಿ ಇಷ್ಟು ತುರ್ತಾಗಿ ಸಮಾಧಿ ಮಾಡಲಾಗಿದೆ ಅನ್ಲಾಗ್ತಾ ಇರೋದು. ತಕ್ಷಣ ಪತ್ತೆಯಾದ ಕೆಲವೇ ಗಂಟೆಗಳಲ್ಲಿ ಹಲವಾರು ಪ್ರಕರಣಗಳಲ್ಲಿ ಮೃತರನ್ನ ಭಿಕ್ಷುಕರು ಅಂತ ಹೇಳಿ ಉಲ್ಲೇಖ ಮಾಡಲಾಗಿದೆ. ಇನ್ನೊಂದು ಕಡೆ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದರು ಅಂತ ಹೇಳಲಾಗಿದೆ. ಇನ್ನು ಕೆಲವೊಂದು ಕೇಸ್ಗಳಲ್ಲಿ ಅವರು ಪ್ರಾಣವನ್ನು ಕಳೆದುಕೊಂಡಿದ್ರು ಅವರಾಗಿಯೇ ಅನ್ನೋ ರೀತಿಯಾಗಿಯೂ ಕೂಡ ವಿವರಣೆ ಕೊಟ್ಟಿದ್ದಾರೆ. ಆದರೆ ಯಾವುದೇ ದೃಢೀಕರಣ ಮಾಹಿತಿಗಳನ್ನು ನೀಡಲಾಗಿಲ್ಲ.
ಪ್ರಜ್ಞಾಹೀನ ಸ್ಥಿತಿ ಅಂದರೆ ಡಾಕ್ಟರ್ ಸರ್ಟಿಫಿಕೇಟ್ ಇರಬೇಕು, ಮರಣೋತ್ತರ ಪರೀಕ್ಷೆ ಮಾಡಿದ್ದು ಅಥವಾ ಗುರುತು ಪತ್ತೆ ಹಚ್ಚಿದ್ರೆ ಆತ ಯಾರು, ಏನು, ಭಿಕ್ಷುಕನ ಅನ್ನೋದು ಗೊತ್ತಾಗ್ತಾ ಇತ್ತು. ಅಥವಾ ಅವ್ರ ಪ್ರಾಣವನ್ನು ಅವರೇ ಕಳೆದುಕೊಂಡಿದ್ರೂ ಕೂಡ ಆ ಕನ್ಫರ್ಮೇಷನ್ ಲೆಟ್ರಲ್ಲಿ ಮರಣೋತ್ತರ ಪರೀಕ್ಷೆಗಳಲ್ಲಿ ಯಾವ ಕಾರಣಕ್ಕೆ ಅವ್ರು ಏನಾದರೂ ಸೇವನೆ ಮಾಡಿದ್ರಾ ಅಥವಾ ಇನ್ನೊಬ್ಬರಿಂದ ಅವ್ರ ಮೇಲೆ ಏನಾದರೂ ಕಾಸ್ ಆಫ್ ಡೆತ್ ಇರಬೇಕಲ್ವ, ಅದು ಯಾವುದು ಕೂಡ ಉಲ್ಲೇಖ ಮಾಡಲಾಗಿಲ್ಲ ಅನ್ಲಾಗ್ತಾ ಇರೋದು. ಒಟ್ಟಾರೆಯಾಗಿ ಸದ್ಯ ಕರ್ನಾಟಕದ ಅತ್ಯಂತ ಗೌರವಾನ್ವಿತ ಯಾತ್ರಾ ಕೇಂದ್ರಗಳಲ್ಲಿ ಒಂದಾದಂಥ ಕ್ಷೇತ್ರ ಅದು. ಅಲ್ಲಿ ಅಸ್ವಾಭಾವಿಕ ಸಾವುಗಳನ್ನು ಮುಚ್ಚಿ ಹಾಕೋದಿದೆಯಲ್ಲ, ಗುರುತಿಸಲಾಗದಂಥ ದೇಹಗಳನ್ನು, ಅಪರಿಚಿತ ಮೃತದೇಹಗಳನ್ನು ಸರಿಯಾಗಿ ನಿರ್ವಹಣೆ ಮಾಡೋದಿದೆಯಲ್ಲ, ಅದು ಸಾರ್ವಜನಿಕವಾಗಿ ಹೆಚ್ಚು ಕಳವಳ ಉಂಟು ಮಾಡ್ತಾ ಇದೆ, ಆತಂಕವನ್ನು ಉಂಟು ಮಾಡ್ತಾ ಇದೆ, ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ. ಹಾಗಾಗಿ ಈ ಸ್ಫೋಟಕ ಸತ್ಯಾಂಶಗಳನ್ನು ಹೊರಗೆಳೆಯಬೇಕು ಅನ್ನೋದನ್ನು ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ನಾನು ಇನ್ನೊಂದು ನಿಮಗಿದ್ರ ಕುರಿತಾಗಿ ನಾನು ಇನ್ನೊಂದು ಹೇಳಲೇಬೇಕು. ಯಾಕೆ ಈ ಮಾತುಗಳನ್ನು ನಾನು ನಿಮಗೆ ವ್ಯಕ್ತಪಡಿಸ್ತಾ ಇದ್ದೀನಿ ಅಂದರೆ, ಅನೇಕ ವಿಷಯಗಳು ಅದೇ ರೀತಿಯಾಗಿ ದಾಖಲೆಗಳ ಸಮೇತವಾಗಿ ಮಾತನಾಡಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಅದರಲ್ಲಿ ದಾಖಲೆಗಳಲ್ಲಿ ಇರ್ತಕ್ಕಂಥವು ಯಾವ್ಯಾವ ಕೇಸ್ ನಂಬರ್ 1, ಕೇಸ್ ನಂಬರ್ 2 ಅವನ್ನೆಲ್ಲವನ್ನು ಕೂಡ ನಾನು ನಿಮಗೆ ಶೋ ಮಾಡ್ತಾ ಇದ್ದೀನಿ, ಎಲ್ಲೆಲ್ಲಿ ಸಿಕ್ಕಿದೆ ಅಂತ. ಅಂದರೆ where the body was found ಅಂತ. Netravati Snanaghatta case number 1, case number 2 Dharmasthala main entrance parking, case number 3 Netravati Snanaghatta. ಒಂದು ಮಹಿಳೆಯದ್ದು, ಇನ್ನೊಬ್ಬ ಪುರುಷ, ಇನ್ನೊಬ್ಬ ಪುರುಷ, 40ರಿಂದ 45 ವರ್ಷ ಆಸುಪಾಸು. ಕೇಸ್ ನಂಬರ್ 2 ಎಷ್ಟು ವಯಸ್ಸು ಅನ್ನೋದು ಇಲ್ಲ. ಕೇಸ್ ನಂಬರ್ 3ಯಲ್ಲಿ 65ರಿಂದ 70 ವರ್ಷ. ನೋಡಿ, ಅದು ಬಾಡಿ ಸಿಕ್ಕಿರೋದು 21/10/2002. ನೆಕ್ಸ್ಟು ಇನ್ನೊಂದು ಕೇಸಲ್ಲಿ 9/7/2002ರಲ್ಲಿ ಸಿಕ್ಕಿದೆ, ಇನ್ನೊಂದರಲ್ಲಿ 21/4/2002ರಲ್ಲಿದೆ. ಅದಾದಮೇಲೆ ಅದನ್ನು UDR ಕೂಡ ಮಾಡಲಾಗಿದೆ, ನಿಮಗೆ ಗೊತ್ತಿದೆ. ಆದರೆ ಡೇಟ್ ಆಫ್ ಬರಿಯಲ್ 22/10/2002ರಲ್ಲಿ. ಜೊತೆಗೆ ಮತ್ತು ಇನ್ನೊಂದು ಕೇಸಲ್ಲೂ ಕೂಡ 9 ಸಿಕ್ಕಿದೆ, ಅದೇ ದಿನದಂದೇ 9/7/2002 ಅಂತ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾವ ಧರ್ಮಸ್ಥಳ ಮೇನ್ ಎಂಟ್ರೆನ್ಸ್ ಪಾರ್ಕಿಂಗಲ್ಲಿ ಸಿಕ್ಕಿರ್ತಕ್ಕಂಥ ಪುರುಷನ ಮೃತದೇಹವನ್ನು 2002ನೇ ಇಸ್ವಿಯಲ್ಲಿ ಸಿಕ್ಕ ದಿನವೇ ಬೆಳಗ್ಗೆ 8 ಗಂಟೆಗೆ ಸಿಗುತ್ತೆ, ಅವತ್ತೇ ಅದನ್ನು ಬರಿಯಲ್ ಮಾಡಿದ್ದಾರೆ. ಇನ್ನೊಂದು ಕೇಸಲ್ಲೂ 21, ಆತ ಭಿಕ್ಷುಕ, 21/4/2002 ಬೆಳಗ್ಗೆ 4 ಗಂಟೆ ಸಿಕ್ಕಿದೆ, ಅವತ್ತೇ 21/4/2002ರಿಂದ ದಫನ್ ಮಾಡಲಾಗಿದೆ. Dharmasthala police station to ಗ್ರಾಮ ಪಂಚಾಯತ್ Dharmasthala ಅನ್ನೋದನ್ನು ಕೂಡ ಲೆಟರ್ ಕರೆಸ್ಪಾಂಡೆನ್ಸ್ ಎಲ್ಲಿ ಹೋಗಿರೋದು ಅನ್ನೋ ರೀತಿಯಾಗಿ ಪೊಲೀಸ್ನವರಿಂದ ಗ್ರಾಮ ಪಂಚಾಯತ್ ಧರ್ಮಸ್ಥಳಕ್ಕೆ ಹೋಗಿರ್ತಕ್ಕಂಥ ಲೆಟರ್, ಡೇಟ್ ಆಫ್ ಲೆಟರ್ ಕೂಡ ಇದೆ, ಅದೇ ಡೇಟಲ್ಲಾಗಿರೋದು. ಆದರೆ no UDR number, UDR ಆಗಿಲ್ಲ ಅದು. ನೋಡಿ, ಆ ಥರದ ಅನೇಕ ಕೇಸ್ಗಳನ್ನು ನಾವಿಲ್ಲಿ ಗಮನಿಸಬಹುದು. UDR ಆಗದೇ ಇರತಕ್ಕಂಥ ಕೇಸ್ಗಳಿರ್ಬೋದು. ಯಾವತ್ತು ಸಿಕ್ಕಿದೆಯೋ ಅವತ್ತೇ, ಬೋಳಿಯಾರ್ ನೇತ್ರಾವತಿಯಲ್ಲಿ ಸಿಕ್ಕಿರ್ತಕ್ಕಂಥ ಮಹಿಳೆ ಶವ 20 ವಯಸ್ಸು, ಅವತ್ತೇ ಅದನ್ನು ದಫನ್ ಮಾಡಲಾಗಿರೋದು. ಇನ್ನೊಂದು ಕೇಸ್ನಲ್ಲೂ ಕೂಡ 4ನೇ ತಾರೀಕು ಸಿಗುತ್ತೆ, 4ನೇ ತಾರೀಕೆ ದಫನ್ ಮಾಡಿದ್ದಾರೆ. 23ನೇ ತಾರೀಕು ಸಿಗುತ್ತೆ, 23ನೇ ತಾರೀಕೆ ದಫನ್ ಮಾಡಿದ್ದಾರೆ ನೇತ್ರಾವತಿ ರಿವರ್ ಬ್ಯಾಂಕಲ್ಲಿ. ಇನ್ನೊಂದು ಕಡೆ ನೇತ್ರಾವತಿ ರಿವರ್ ಬ್ಯಾಂಕ್ನಲ್ಲಿ ಅವತ್ತೇ 24ನೇ ತಾರೀಕು ಸಿಗುತ್ತೆ, ಅವತ್ತೇ ದಫನ್ ಮಾಡಿದ್ದಾರೆ. ಅದರ UDR number ಕೂಡ ನಿಮಗೆ ಸಿಗ್ತಾ ಇದೆ.
Dharmasthala ಪೊಲೀಸ್ನವರು ಟು ಗ್ರಾಮ ಪಂಚಾಯತ್ ಧರ್ಮಸ್ಥಳಕ್ಕೆ ಲೆಟ್ರ್ ಹೋಗಿರೋದು. ಅಲ್ಲಿ ಡೇಟ್ ಆಫ್ ಲೆಟ್ರು ಕೂಡ ಇದೆ ನಿಮಗೆ. ಎಷ್ಟೋ ಕೇಸ್ಗಳಲ್ಲಿ UDR ಕೂಡ ಆಗಿಲ್ಲ ಅನ್ನೋ ಅಚ್ಚರಿ ಮಾಹಿತಿ ಸಿಗ್ತಾ ಇರೋದು. ಹಾಗಾಗಿ ಇವೆಲ್ಲವೂ ಕೂಡ ಹಲವು ಅನುಮಾನಗಳನ್ನು ಕೂಡ ಸಹಜವಾಗಿ ಹುಟ್ಟಿಸುತ್ತೆ. ನೋಡಿ, ಇವತ್ತು ಏನೆಲ್ಲ ಡೆವಲಪ್ಮೆಂಟ್ಸ್ ಆಯಿತು ಅನ್ನೋದ್ರ ಬಗ್ಗೆ ನಾನು ಗಮನ ಹರಿಸಲೇಬೇಕು. ಯಾಕೆಂದರೆ SIT ತುಂಬ ಸೀರಿಯಸ್ ಆಗಿ ತನಿಖೆ ನಡೆಸ್ತಾ ಇದೆ. ಒಂದು ಕೋಲ್ಡ್ ಕೇಸಸ್ಗಳಿವೆಲ್ಲವೂ ಕೂಡ Dharmasthala ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಉಜಿರೆಯಲ್ಲೂ ಕೂಡ SIT ತನಿಖೆ ನಡೆಸ್ತಾ ಇರೋದು. ಇವತ್ತು ಉಜಿರೆಯ ಶ್ರೀ ದಂತ ಚಿಕಿತ್ಸಾಲಯಕ್ಕೆ ತೆರಳಿದಂಥ ಅಧಿಕಾರಿಗಳು ಇದೇ ಬುರುಡೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಅಲ್ಲಿರ್ತಕ್ಕಂಥ ಟೆಕ್ನಿಷಿಯನ್ಸ್ಗಳಿಂದ, ತಜ್ಞರಿಂದ, ಡಾಕ್ಟರ್ ವೈದ್ಯರಿಂದ ಅಭಿಪ್ರಾಯವನ್ನು ಕೂಡ ಪಡೆದಿದ್ದಾರೆ. ಅಂದರೆ ಅವರಿಂದ ರಿವ್ಯೂ ಪಡೆದಿರೋದು. ಯಾವ ಕಾರಣಕ್ಕೆ ರಿವ್ಯೂವನ್ನು ಪಡೀತಾರೆ ಅಂದರೆ ನೋಡಿ, ಒಂದು ಇಲ್ಲಿ ದಂತ ಚಿಕಿತ್ಸಾಲಯದ ಮಾಲೀಕರಾಗಿರ್ತಕ್ಕಂಥ ಡಾಕ್ಟರ್ MM ದಯಾಕರ್ ಅವರಿಂದ ಒಂದು ಸ್ವಲ್ಪ ಇನ್ಫಾರ್ಮೇಷನ್, ಅಂದರೆ ಯಾವ ರೀತಿಯಾಗಿ ಹೆರಿಡಿಟ್ರಿ, ಯಾಕೆಂದರೆ ಸ್ಥಳೀಯ ವಂಶವಾಹಿಗೆ ಆಗಿರ್ತಕ್ಕಂಥ ಬುರುಡೆ ಜೊತೆಗೆ ಸಿಕ್ಕ ಹಲ್ಲುಗಳು ತಾಳೆ ಆಗ್ತಾ ಇದ್ದಾವ ಇಲ್ವಾ ಅನ್ನೋ ರೀತಿಯಾಗಿ ಕೆಲವೊಬ್ಬರು ಬೆಳ್ಳಿ ಹಲ್ಲುಗಳನ್ನು ಕೂಡ ಹಾಕ್ಸ್ಕೊಂಡಿರ್ತಾರೆ. ಸದ್ಯ ಈಗ ಸಿಕ್ಕಿರ್ತಕ್ಕಂಥ ಬುರುಡೆಗಳಲ್ಲಿ ಆ ಥರದ್ದು ಏನಾದರೂ ಇದ್ದರೆ, ಅಥವಾ ಅದರಲ್ಲಿ ಹಲ್ಲುಗಳು ಜಾಸ್ತಿ ಹೆಚ್ಚಾಗಿ ಅವು ಕೊಳೆತು ಹೋಗಿರೋದಿಲ್ಲ, ಹಲ್ಲುಗಳಿದ್ದರೆ ಅವನ್ನು ಕೂಡ ಎಲ್ಲೋ ಒಂದು ಕಡೆ ಡೆಂಟಿಸ್ಟ್ಗಳಿಂದ ಕೆಲವೊಂದು ಬೇಕಾಗಿರ್ತಕ್ಕಂಥ ಇಂಟ್ರೆಸ್ಟಿಂಗ್ ಮಾಹಿತಿಗಳು ಬೇಕಾಗಿರುತ್ತೆ, ಅವನ್ನು ಕೂಡ ಅವ್ರ ಹತ್ರ ತಿಳಿದುಕೊಳ್ಳೋ ಪ್ರಯತ್ನ ಮಾಡಿರೋದು. SIT ತಂಡದ ಜೊತೆಗೆ FSL ಮತ್ತು ಸೋಕೋ ಟೀಮ್ ಕೂಡ ಇವತ್ತು ಅದೇ ಶ್ರೀ ದಂತ ಚಿಕಿತ್ಸಾಲಯ ಡಾಕ್ಟರ್ ದಯಾನಂದ ಅವ್ರನ್ನ ಭೇಟಿ ಮಾಡಿ ಮಾಹಿತಿಯನ್ನು ಪಡೆದುಕೊಂಡಿರೋದು. ಹಾಗಾಗಿ ತುಂಬ ಕಾನ್ಸ್ಟೆಂಟಾಗಿ ಈ ಕೇಸು ತುಂಬ ನ್ಯೂಟ್ರಲಾಗಿ ಹೋಗ್ತಾ ಇದೆ ಅನ್ನೋದನ್ನು ನಾವು ಗಮನ ಹರಿಸಬೇಕಾಗತ್ತೆ. ಎಲ್ಲೂ ಕೂಡ ಬಯಾಸ್ಡಾಗಿ ತನಿಖೆ ಸಾಗ್ತಾ ಇದೆ ಅಂತ ಒಂದೇ ಏಕಕಾಲಕ್ಕೆ ನಾವು ತೀರ್ಮಾನಕ್ಕೆ ಬರೋಕ್ಕಾಗೋದಿಲ್ಲ. ನೋಡೋಣ ಏನೆಲ್ಲ ಆಗಬಹುದು ಬೆಳವಣಿಗೆಗಳು ಅನ್ನೋ ಕುತೂಹಲದೊಂದಿಗೆ ಮತ್ತೊಮ್ಮೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.